ಕ್ರಾಂತಿ ಸಿನಿಮಾ ಬಗ್ಗೆ ನಿಮಗೂ ಗೊತ್ತಿದೆ, ಅಂದ್ರೆ ಮೀಡಿಯಾ ಎಲ್ಲ ಬ್ಯಾನ್ ಮಾಡಿದ್ರು ಕೂಡ ಸೋಷಿಯಲ್ ಮೀಡಿಯಾದವ್ರಾಗ್ಬೋದು ಅಥವಾ ಅವರ ಫ್ಯಾನ್ಸ್ ಆಗ್ಬೋದು, ಸೊ ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ರು ಅನ್ನೋದು ಎಷ್ಟು ಸತ್ಯನೋ ಅದೇ ತರದಲ್ಲೇನೆ ಅಂದ್ರೆ ಪೈರಸಿ ಅನ್ನೋ ಒಂದು ಭೂತನ ಒಕ್ಬಿಟ್ಟು ಬಹಳ ಹಿಂಸೆ ಕೊಟ್ಬಿಡ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದು ಕೆಲವರು ಕಿಡಿಗೇಡಿಗರು ಇರ್ತವೆ, ಕೆಲವು ಎಲ್ಲೋ ಒಂದು ಕಡೆ ಮೊಬೈಲ್ ಇಟ್ಬಿಟ್ಟು ಶೂಟ್ ಮಾಡೋದು, ಬೇಕು ಅಂತ ಟಾಂಟ್ ಮಾಡೋದು, ನಮ್ಗಳನ್ನ ರೇಗ್ಸೋದು, ಅದೆಲ್ಲ ಮಾಡಬೇಡಿ ದಯವಿಟ್ಟು. ಸಿಗಾಕೊಂಡ್ರೆ ಅಂತೂ ನೀವೆಲ್ಲರೂ ನಿಂಬೆಹಣ್ಣು ಆಗ್ಬಿಡ್ತೀರಾ. ಅದನ್ನೆಲ್ಲ ಮಾಡಿಕೊಂಡು ನೀವು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ ನಿಮ್ಮ ಲೈಫ್ಗಳನ್ನ. ಅದರಿಂದ ನಿಮ್ಗೇನು ಸಿಗಲ್ಲ. ಬಹುಶಃ ಇವಾಗ ಕಾಟೇರ ಇಪ್ಪತ್ತೊಂಬತ್ತಕ್ಕೆ ಬಂದರೆ ಹತ್ತತ್ರ ಒಂದು ಆರು ತಿಂಗಳು ಇರುತ್ತೆ. ಅದಾದಮೇಲೆ ತಿರ್ಗಾ ವಾಪಸ್ ನಾವು ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ನೋಡ್ಬೋದು, ಅದು ಇದರಲ್ಲಿ ನೋಡ್ಬೋದು. ಇವಾಗ ನಾವು ಯಾವುದಕ್ಕೂ ಹಿಂದೆ ಇಲ್ಲ, ತುಂಬ ಮುಂದೆ ಇದ್ದೀವಿ. ಒಂದು ಇದೇನು ಏನಂತಾರೆ, ಒಂದು ಜನ್ರೇಷನ್ ತುಂಬ ಫಾಸ್ಟಾಗಿದೆ. ನೀವು ಅದನ್ನೆಲ್ಲ ಬಿಟ್ಟು ನೋಡಿ ಅದು ಯಾರು ನೋಡಲ್ಲ ಫಸ್ಟ್ ಆಫ್ ಆಲು. ದಯವಿಟ್ಟು ಹೇಳ್ತೀನಿ, ರಿಕ್ವೆಸ್ಟ್ ಇದು. ಪೈರಸಿ ಮಾಡೋದಾಗಲಿ, ವಿಡಿಯೋ ಮಾಡೋದಾಗಲಿ, ಮತ್ತು ಎಂಟ್ರೀಸಿನ ಕ್ಯಾಪ್ಚರ್ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಲ್ಲಿ ಆಗೋದಾಗಲಿ, ನಮ್ಮ ಒಂದು dboss ಫ್ಯಾನ್ ಪೇಜಸ್ಗೆ ನಾನು ಕೈ ಮುಗ್ದು ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ನಿಮ್ಮ ಪ್ರೀತಿ ಅಭಿಮಾನ ತುಂಬ ದೊಡ್ಡದು, ಅದಕ್ಕೆ ನಾವು ಯಾರೂ ಏನೂ ಹೇಳೋಕ್ಕಾಗಲ್ಲ. ಆದರೆ ಒಂದು ಒಂದೇ ಒಂದು ಸೀನು ಇಲ್ಲಾಂದರೆ ಒಂದೇ ಒಂದು ಶಾರ್ಟು ನೀವು ಆಚೆ ಬಿಟ್ಟಾಗ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋ ಥ್ರಿಲ್ಲೇ ಬೇರೆ, ಸಿನಿಮಾ ಒಂದು ಒಂದು ಸಣ್ಣ ಮೊಬೈಲಲ್ಲಿ ನೋಡೋ ಥ್ರಿಲ್ಲೇ ಹೋಗ್ಬಿಡುತ್ತೆ, ಅದು ಜೋಶ್ ಹೋಗ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ನೀವೇನೇ ಇದ್ರೂ ಪ್ರೀತಿ ಅಭಿಮಾನ ಥಿಯೇಟ್ರ್ ಮುಂದೆ ಎಲ್ಲ ಮಾಡಿ, ಎಂಜಾಯ್ ಮಾಡಿ, ಕಿರ್ಚಾಡಿ, ಎಗರಾಡಿ ಎಲ್ಲ ಮಾಡಿ. ಯಾವುದೇ ಸೀನ್ನ ಕ್ಯಾಪ್ಚರ್ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಲ್ಲಿ ಹಬ್ಬಿಸ್ಬೇಡಿ, ಒಂದು ನನ್ನೊಂದು ರಿಕ್ವೆಸ್ಟು. ಮತ್ತು ಈ ಏನಂತಾರೆ ಪೈರಸಿ ಮಾಡೋರ್ಗೂ ಅಷ್ಟೇ, ದಯವಿಟ್ಟು ಯಾರೂ ಏನೂ ಮಾಡೋಕ್ಕೆ ಹೋಗಬೇಡಿ.
ಓಕೆ, ನಾವು ಇದ್ರ ಬಗ್ಗೆ ಧ್ವನಿ ಕೂಡ ಎತ್ತಿದ್ವಿ, ನಾನಾಗ್ಬೋದು ಶಿವಲಿಂಗೇಗೌಡರಾಗ್ಬೋದು.
ಹ್ಞೂ
ಸೊ ಧ್ವನಿ ಎತ್ತದಾಗ ಅಂದ್ರೆ ಅಲ್ಲಿ ಕಮೆಂಟ್ಸ್ಗಳಂತ ನೋಡೋದಕ್ಕೋದ್ರೆ ಈ ಸರಿ ಕ್ರಾಂತಿಗಿಂತ ದೊಡ್ಡ ಮಟ್ಟದಲ್ಲಿ ಪೈರಸಿ ಮಾಡ್ತೀವಿ, ಅದೇನ್ ಮಾಡ್ಕೊಂತೀರಾ ಮಾಡ್ಕೊಳ್ಳಿ ಅನ್ನುವಂತ ಕೆಲವು ವರ್ಗದ ಜನಗಳು ಅಂದ್ರೆ ಕೆಲವು ವರ್ಗದವರು ಮಾತಾಡ್ತಾ ಇರುವಂತದ್ದು.
ಹ್ಞೂ
ಸೊ ಅಂತವ್ರಿಗೆಲ್ಲ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಕೆ ಫಸ್ಟು ನಾನು ಹೇಳೋದು ಅಂತ ಹೇಳಿದ್ರೆ, ನಮ್ಮವ್ರಿಗೆ ಪ್ರೀತಿ ಅಭಿಮಾನ ಇರಬೇಕು ನಮ್ಮ ಸಿನಿಮಾದ ಮೇಲೆ, ನಮ್ಮ ಭಾಷೆ ಮೇಲೆ. ತೆಲುಗುವರಾಗಲಿ, ತಮಿಳವರಾಗಲಿ, ಇಲ್ಲ ಮಲಯಾಳಂ ಅವರಾಗಲಿ, ಯಾರೂ ಬಂದು ಈ ಥರ ಪೈರಸಿ ಮಾಡ್ತಾ ಇಲ್ಲ. ನಮ್ಮವರೇ ನಮ್ಮ ಸಿನಿಮಾನ ತುಳಿತಾ ಇದ್ದಾರೆ. ಫಸ್ಟು ಅದನ್ನು ನಾವು ಬುದ್ಧಿ ಕಲ್ತ್ಕೊಬೇಕು. ಅವ್ರು ನಿಜವಾಗ್ಲೂ ಕನ್ನಡಿಗರಾಗಿದ್ದರೆ, ನಿಜವಾಗ್ಲೂ ಇಲ್ಲೇ ಹುಟ್ಟಿದ್ರೆ ಅವರು ಮಾಡೋಕ್ಕೋಗಲ್ಲ. ಅದನ್ನೆಲ್ಲ ಸ್ಟಾಪ್ ಮಾಡಿದಾಗ ಏನು ಅನ್ಸುತ್ತೆ ಅಂತ ಹೇಳಿದ್ರೆ, ಯಾಕಂದರೆ ಕೋಟಿಗಟ್ಟಲೆ ಹಾಕಿ ಒಂದು ಸಿನಿಮಾ ಮಾಡಿರ್ತೀವಿ, ಆ್ಯಕ್ಟಿಂಗ್ಗಳು ಮಾಡಿರ್ತೀವಿ, ಒಂದಷ್ಟು ಸಿನಿಮಾ, ಒಂದಷ್ಟು ಟೈಮ್, ಒಂದಷ್ಟು ವರ್ಷ ಅದಕ್ಕೆ ಅಂತ ಎತ್ತಿಟ್ಬಿಟ್ಟು ಮಾಡಿರ್ತೀವಿ. ಅದೆಲ್ಲೋ ಒಂದು ಕಡೆ ಒಂದೇ ಒಂದು ಶಾರ್ಟ್ ಇಲ್ಲ ಒಂದು ಸಿನಿಮಾ, ಇಡೀ ಸಿನಿಮಾ ಸುಮ್ಮನೆ ಒಂದು ಫ್ಲೂಕಲ್ಲಿ ಹೋದಾಗ ಎಲ್ಲೋ ಒಂದು ಕಡೆ ಆಚೆ ಪೈರಸಿ ಅಂದಾಗ ಬೇಜಾರು ಅನಿಸುತ್ತೆ. ದಯವಿಟ್ಟು ಅದನ್ನು ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಪ್ರತಿಯೊಬ್ಬರು ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಸ್ಟ್ಯಾಂಡಾಗಿ ನಿಂತ್ಕೊಂಡು ಮಾತಾಡಿದರು, ಅದೆಲ್ಲ ನಿಂತಿದೆ ಅಂತ ಅನ್ಕೊತೀನಿ. ಮಾಡಿಬಿಡ್ತೀವಿ, ಏನಾಗ್ಬಿಡುತ್ತೆ, ಏನು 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 ಕಿತ್ಕೊಂಡು ಏನು ಕಿತ್ಕೊಂಡ್ಬಿಡ್ತೀರಾ, ಏನು ದಬಾಕ್ಬಿಡ್ತೀರಾ, ಇದೆಲ್ಲ ಮಾತುಗಳು ಬೇಡ. ಅದು ಆವಾಗಲೇ ಹೇಳ್ದಂಗೆ ಸಿಕ್ಕಿದ್ರೆ ಅಂತೂ ನಿಜವಾಗ್ಲೂ ನಿಂಬೆಹಣ್ಣು ಆಗ್ಬಿಡ್ತೀರಾ. ದಯವಿಟ್ಟು ಮಾಡಬೇಡಿ. ನೀವೆಲ್ಲ ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು, ನಿಮ್ಮ ಕೈಕಾಲು ಚೆನ್ನಾಗಿರ್ಬೇಕು, ನೀವು ನಡೀಬೇಕು, ಇನ್ನು ನೀವು ಪ್ರಪಂಚ ನೋಡಬೇಕು ಅಂತ ಹೇಳಿದ್ರೆ ಇದೆಲ್ಲ ಯಾವುದು ಮಾಡಬೇಡಿ. ಒಳ್ಳೇದಾಗಲಿ. ಮಾಡಂಗಿದ್ರು ನೀವು ಕಾಣಿಸ್ಕೊಂಬೇಡಿ ದಯವಿಟ್ಟು.